Belthangady ತಾಲೂಕಿನಲ್ಲಿ ಹಲವಾರು ಎಲ್ಲೆಡೆಯೂ ಕೂಡ ಬಹಳಷ್ಟು ದೊಡ್ಡ ಚರ್ಚೆ ನಡೀತಾ ಇದೆ. ಯಾಕೆಂತಂದರೆ ಬೆಳ್ತಂಗಡಿಯಲ್ಲಿ ಆರ್ ಪಿ ಸಿ ಅನ್ನುವಂಥ ಸಂಸ್ಥೆ ಬಹಳಷ್ಟು ತಿಂಗಳುಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಬಹಳಷ್ಟು ಜನ ಅದರಲ್ಲಿ ಹಣ ಹೂಡಿಕೆ ಮಾಡಿದ್ರು. ಇದೀಗ ಬರ್ತಾ ಇರುವಂಥ ಸಂಸ್ಥೆಯ ಆರ್ ಪಿ ಸಿಯಿಂದ ನಡೆದಿದ್ಯಾ ಮಹಾಮೋಸ ಅನ್ನುವಂಥದ್ದು. ಯಾಕೆಂತಂದ್ರೆ ಬೆಳ್ತಂಗಡಿಯ ಹಲವರು ಕಳೆದುಕೊಂಡ್ರಂತೆ ಹಣ ಅನ್ನುವಂತಹ ಮಾಹಿತಿಗಳು ಬರ್ತಾ ಇರುವಂಥದ್ದು. ಬಡ್ಡಿ ಬರುತ್ತೆ ಅಂತ ಇತ್ತೀಚೆಗೆ ಹಣ ತೊಡಗಿಸಿದವರಿಗೆ ಟೆನ್ಷನ್ ಟೆನ್ಷನ್ ಶುರುವಾಗಿದೆ. ಯಾಕೆಂದರೆ ವ್ಯಾಲೆಟ್ನಲ್ಲಿದ್ದ ಹಣ ಅಕೌಂಟಿಗೆ ಹಾಕಿಕೊಳ್ಳಲು ಆಗ್ತಾ ಇಲ್ಲ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಅದರ ಜೊತೆಗೆ ಮಂಗಳವಾರ ಸರಿಯಾಗುತ್ತೆ ಅಂತ ಕಂಪನಿಯಿಂದ ಗಡುವು ನೀಡಿದ್ರು. ಮಂಗಳವಾರ ಅಂದರೆ ನಿನ್ನೆ, ನಿನ್ನೆಗೆ ಅದು ಸರಿಯಾಗಬೇಕಿತ್ತು, ಆದರೆ ಇನ್ನೂ ಕೂಡ ಸರಿಯಾಗಲಿಲ್ಲ. ಜೊತೆಗೆ ಮಂಗಳವಾರವೂ ಕೂಡ ಅಕೌಂಟಿಗೆ ಯಾವುದೇ ಹಣ ಬರಲಿಲ್ಲ ಅನ್ನುವಂತಹದ್ದು ಇದೀಗ ಚರ್ಚೆಗೆ ಕಾರಣವಾಗಿದೆ. ಹಲವರು ಸಾವಿರ ಲಕ್ಷದ ಮೊತ್ತದಲ್ಲಿ ಹಣ ಕಳೆದುಕೊಂಡ್ರೆ ಅನ್ನುವಂತಹ ಸಂಶಯ ಇದೆ. ಯಾಕೆಂತಂದರೆ ಬಹಳಷ್ಟು ಜನ ಈಗಾಗಲೇ ಮಾತನಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ, ಆದರೆ ಈಗಾಗಲೇ ಇನ್ನೂ ಕೂಡ ಹಣ ಬರುತ್ತೆ ಅಂತ ಹಲವರು ನಂಬಿಕೊಂಡಿದ್ದಾರೆ. ಮತ್ತೊಂದು ಕಡೆಯಿಂದ ಆರ್ ಪಿ ಸಿಯಿಂದ ಮೋಸ ಹೋದವರು ಎಂದು ವಾಟ್ಸಾಪ್ ಗ್ರೂಪನ್ನು ರಚನೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ನಿರಂತರವಾಗಿ ಹಣ ಕಳೆದುಕೊಂಡಿರುವವರಿಂದ ಮೆಸೇಜ್ ಬರ್ತಾ ಇರುವಂತಹದ್ದು ಕೂಡ ನಮಗೆ ಮಾಹಿತಿಗಳು ಬಂದಿರುವಂಥದ್ದು. ಆರ್ ಪಿ ಸಿಯ ಗ್ರೂಪ್ ಅಡ್ಮಿನ್ಗಳ ಮೇಲೆ ಹಲವರ ಆರೋಪಗಳು ಹಲವರ ಆರೋಪಗಳನ್ನು ಮಾಡ್ತಾ ಇರುವಂಥದ್ದನ್ನು ಕೂಡ ನಾವೀಗ ನೋಡ್ತಾ ಇದ್ದೇವೆ. ಜೊತೆಗೆ ವೈಯಕ್ತಿಕವಾಗಿಯೇ ಹಣ ಕಳೆದುಕೊಂಡಿದ್ದಾರೆ ಅಂತಿರುವಂತಹ ಗ್ರೂಪ್ ಅಡ್ಮಿನ್ಸ್ ಕೆಲವರನ್ನು ನಾವು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡಿದರೂ ಕೂಡ ಅವರು ನಮಗೆ ಸಂಪರ್ಕಕ್ಕೆ ಅವಕಾಶವನ್ನು ಅಥವಾ ಸಂಪರ್ಕಿಸೋದಕ್ಕೆ ಅಥವಾ ನಮ್ಮ ವಾಯ್ಸ್ ಹಾಕಬೇಡಿ, ನಾವು ನಿಮ್ಮ ಜೊತೆಗೆ ಮಾತನಾಡೋದಕ್ಕೆ ಒಪ್ತಿಲ್ಲ ಅನ್ನುವಂಥದ್ದನ್ನು ಹೇಳಿದಾದರೆ ಎಲ್ಲರೂ ಕೂಡ ವೈಯಕ್ತಿಕವಾಗಿ ಹಣ ಹಾಕಿದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಕೆನಡಿ ಎಂಬಾಕೆ ಹೆಸರಿನಲ್ಲಿ ನಡೀತಾ ಇದ್ದಂಥ ಆರ್ ಪಿ ಸಿ ಸಂಸ್ಥೆ, ಈಕೆ ಯಾರು, ಕೆನಡಿ ಯಾರು ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ, ಎಲ್ಲಿ ಅವರು ಅನ್ನುವಂಥದ್ದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಆಕೆ ಹೆಸರಿನಲ್ಲಿ ನಡೀತಾ ಇತ್ತು ಸಂಸ್ಥೆ ಅನ್ನುವಂಥ ಮಾಹಿತಿಗಳು ಒದಗಿ ಬಂದಿದೆ. ಜನವರಿ ಹದಿನಾಲ್ಕಕ್ಕೆ ಕೆನಡಿ ದಕ್ಷಿಣ ಕನ್ನಡಕ್ಕೆ ಬರುವ ಬಗ್ಗೆಯೂ ಕೂಡ ಚರ್ಚೆ ನಡೆದಿತ್ತು. ಮಂಗಳೂರಿನ ಒಂದು ಪ್ರತಿಷ್ಠಿತ ಒಂದು ಹೋಟೆಲ್ನಲ್ಲಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಲಿಕ್ಕೂ ಕೂಡ ದಿನ ನಿಗದಿಯಾಗಿತ್ತು ಅನ್ನುವಂತಹ ಕೂಡ ಮಾಹಿತಿಗಳು ಬರ್ತಾ ಇದೆ. ಮತ್ತೊಂದು ಕಡೆ ಅಲ್ಲಲ್ಲಿ ಇದೀಗ ಆರ್ ಪಿ ಸಿಯ ಬಗ್ಗೆ ಚರ್ಚೆ ನಡೆದೇ ನಡೀತಾ ಇರುವಂಥದ್ದು. ಸಂಸ್ಥೆ ಮುಳುಗಿತ್ತು ಮುಳುಗಿಲ್ಲ ಅನ್ನುವವರ ನಡುವೆ ನಿರಂತರವಾಗಿ ಚರ್ಚೆ ನಡೀತಿದೆ. ಮತ್ತೊಂದು ಕಡೆ ಹಣ ಹೂಡಿದವರ ಟೆನ್ಷನ್ ದೂರ ಮಾಡುವವರು ಯಾರು ಅನ್ನುವಂಥದ್ದು ಇದೀಗ ಮುಖ್ಯವಾದ ಪ್ರಶ್ನೆ. ಕೆಲವರು ತಮ್ಮನ್ನು ಸೇರಿಸ ಸೇರಿಸಿದವರ ಬಗ್ಗೆ ಆರೋಪಗಳನ್ನು ಮಾಡ್ತಿದ್ರೆ, ಮತ್ತೆ ಕೆಲವರು ಗ್ರೂಪ್ ಅಡ್ಮಿನ್ಗಳ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಆರ್ ಪಿ ಸಿಯಲ್ಲಿ ಮತ್ತೊಂದು ಸ್ಫೋಟಕ ಮಾಹಿತಿ. ಆರ್ ಪಿ ಸಿಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹಣ ಹೂಡಿಕೆ ಅನ್ನುವಂಥ ವಿಚಾರ, ಜೊತೆಗೆ ಎಲ್ಲೆಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಂತಿರ್ತಾರಲ್ಲಿ ಬಹುತೇಕ ಈಗ ಆರ್ ಪಿ ಸಿಯ ಬಗ್ಗೆ ಚರ್ಚೆ ನಡೀತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಬರ್ತಾ ಇರುವಂಥದ್ದು. ಬೆಳ್ತಂಗಡಿಯ ಪ್ರತಿ ಒಂದು ಕಡೆಯೂ ಕೂಡ ಆರ್ ಪಿ ಸಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಆದರೆ ಆರ್ ಪಿ ಸಿ ಸಂಸ್ಥೆ ಮುಳುಗಿದ್ಯಾ ಮುಳುಗಿಲ್ಲ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಆದರೆ ನಾವು ಆರ್ ಪಿ ಸಿಯ ಸಂಸ್ಥೆಯವರನ್ನು ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಟ್ಟರು ಯಾರು ಅನ್ನುವಂಥದ್ದೇ ಸ್ಪಷ್ಟವಾಗ್ತಾ ಇಲ್ಲ. ಯಾರು ಕೂಡ ತಾವು ನಾವು ಅನ್ನುವಂಥದ್ದನ್ನು ಒಪ್ಕೊಳ್ತಾ ಇಲ್ಲ. ಸಂಬಳ ಪಡಿತಾ ಇರುವವರು ಕೂಡ ನಮ್ಮದು ಅಂತ ಹೇಳ್ತಾ ಇಲ್ಲ. ಆದ್ದರಿಂದ ಆರ್ ಪಿ ಸಿ ಸಂಸ್ಥೆ ಯಾರ್ದು, ಆರ್ ಪಿ ಸಿಯಲ್ಲಿ ಹಣ ತೊಡಗಿಸಿದವರು ಯಾರು ಮತ್ತು ಆರ್ ಪಿ ಸಿ ಸರಿಯಾಗಿದೆಯಾ ಸಂಸ್ಥೆ ಅನ್ನುವಂಥದ್ದು ಇನ್ನೂ ಕೂಡ ನಮಗೆ ಸ್ಪಷ್ಟವಾಗಿಲ್ಲ. ಆದರೆ ಈಗ ಹಣ ಕಳೆದುಕೊಂಡಿರುವವರ ಗ್ರೂಪ್ ಮೆಸೇಜ್ಗಳು, ವಾಟ್ಸಾಪ್ ಮೆಸೇಜ್ಗಳು, ಮೆಮೆಗಳು, ಅದರ ಜೊತೆಗೆ ಬಹಳಷ್ಟು ಟ್ರೋಲ್ಗಳು ಬರ್ತಾ ಇದ್ದಾವೆ. ಇದು ಬಹಳಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇಲ್ಲಿ ಲಕ್ಷಾಂತರ ರೂಪಾಯಿಯ ರೂಪಾಯಿಯ ವಹಿವಾಟು ನಡೆದಿದೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ಇದೀಗ ಬಹಳಷ್ಟು ಜನ ಸ್ಪಷ್ಟನೆಯನ್ನು ನೀಡ್ತಾ ಇದ್ದಾರೆ. ಆದರೆ ಬಹಳಷ್ಟು ಯಾರಾದರೂ ಆರ್ ಪಿ ಸಿಯ ಸಂಸ್ಥೆಯ ಅಧಿಕೃತ ಒಂದು ಉದ್ಯೋಗಿಗಳು ಯಾರಾದರೂ ಇದ್ದರೆ ದಯವಿಟ್ಟು ನಮ್ಮ ಜೊತೆಗೆ ಮಾತನಾಡಬಹುದು, ಅಥವಾ ಆರ್ ಪಿ ಸಿ ಸಂಸ್ಥೆಯಲ್ಲಿ ಹಣ ಕಳೆದುಕೊಂಡವರಿದ್ದರೂ ಕೂಡ ನಮ್ಮ ಜೊತೆಗೆ ಮಾತನಾಡಬಹುದು. ಯಾಕೆಂತಂದರೆ ಎರಡೂ ಕಡೆ ಅಭಿಪ್ರಾಯಗಳಿಗೂ ಕೂಡ ಮುಕ್ತವಾದಂತಹ ಅವಕಾಶ ನಮ್ಮಲ್ಲಿದೆ. ನೀವು ಸಂಸ್ಥೆಯ ಬಗ್ಗೆ ಮತ್ತು ಸಂಸ್ಥೆಯ ಸಂಸ್ಥೆಯಿಂದ ಏನಾದರೂ ನಿಮಗೆ ತೊಂದರೆ ಆಗಿದೆ, ಅದು ಎರಡೂ ಕಡೆಯ ಅಭಿಪ್ರಾಯಗಳಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈಗ ಬಂದಿರುವಂಥ ಮಾಹಿತಿಗಳನ್ನು ನಿಮಗೆ ಒದಗಿಸುವಂತಹ ಪ್ರಯತ್ನವನ್ನು ಸುದ್ದಿ ನ್ಯೂಸ್ ಮಾಡಿದೆ.